ಶಾಂತವಾಗಿ ಗಮನಿಸಿ, ನಮ್ಮ ಜೀವ ವ್ಯವಸ್ಥೆಯಲ್ಲಿ ಓಂ ಶಬ್ದ ಪ್ರತಿಧ್ವನಿಸುತ್ತದೆ. ಪ್ರತಿದಿನ ಓಂ ಉಚ್ಚಾರಣೆ ನಮ್ಮ ರೂಪಾಂತರಕ್ಕೆ ಒಂದು ಸಾಧನಾ ಮಂತ್ರ. ಗಾಯತ್ರಿ ಮಂತ್ರದಲ್ಲಿ ಬರುವ ಓಂ ಇದು ಪ್ರಣವ ಸ್ವರೂಪಿ ಪರಬ್ರಹ್ಮನ ಹೆಸರು. ಪ್ರಣವ ಎಂದರೆ ಪರಬ್ರಹ್ಮ ಎಂದೇ ಅರ್ಥ. ಓಂಕಾರದ ಅರ್ಥ ಸರ್ವವ್ಯಾಪಿ ಎಂದೂ ಆಗುತ್ತದೆ. ಓಂ ಎಂಬುದು ಅವ್ಯಯವಾಚಕ ಶಬ್ದ. ಇದರ ಅರ್ಥ ಸಂಸಾರ ಸಾಗರದಿಂದ ಪಾರು ಮಾಡುವ ರಕ್ಷಕ ಎಂದೂ ಆಗುತ್ತದೆ. ಇದರ ಅರ್ಥ ರಕ್ಷಾ ಕವಚ ಎಂದೂ ಆಗುತ್ತದೆ. ಪ್ರತಿ ಪ್ರಾರ್ಥನೆಯಲ್ಲೂ ಪೂರ್ವಭಾವಿಯಾಗಿ ಓಂ ಎಂದು ಉಚ್ಚರಿಸಲಾಗುತ್ತೆ. ಓಂ ಅನ್ನು ಅನಾಹತನಾದ ಎನ್ನುತ್ತಾರೆ. ಯಾಕೆಂದರೆ ಇದು ಶಬ್ದ ಬ್ರಹ್ಮನೂ ಹೌದು, ನಾದ ಬ್ರಹ್ಮನೂ ಹೌದು. ಈ ಪ್ರಣವ ಶಬ್ದದಿಂದಲೇ ವೇದಗಳು ವಿಸ್ತೃತಗೊಂಡಿದೆ. ವೇದಗಳ ಪ್ರಾರಂಭವೇ ಹರಿ ಓಂ ನಿಂದ ಆಗುತ್ತದೆ. ದ್ವೈತ ಜ್ಞಾನವನ್ನು ಅಳಿಸಿ ಅದ್ವೈತ ಜ್ಞಾನವನ್ನು ವೃದ್ಧಿಸುವುದು ಇದರ ಉದಾತ್ತ ಉದ್ದೇಶ. ಅಕಾರ, ಊಕಾರ, ಮಕಾರಗಳು ಇದರೊಳಗೆ ಅಡಗಿದೆ. ಓಂಕಾರದಲ್ಲಿ ನಮ್ಮ ಐಹಿಕ ಬಾಧೆಗಳನ್ನು ಪರಿಹರಿಸುವ ಶಕ್ತಿ ಅಡಗಿದೆ. ಆ ಕಾರಣಕ್ಕೆ ಇದಕ್ಕೆ ಆತ್ಮ ಮಂತ್ರವೆಂತಲೂ ಕರೆಯಲಾಗುತ್ತೆ. ಇದರ ಉಪಾಸನೆಯಿಂದ ನಮ್ಮ ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳು ಚುರುಕುಗೊಳ್ಳುತ್ತೆ. ಓಂಕಾರವನ್ನು ಶ್ರದ್ಧೆಯಿಂದ ಧ್ಯಾನಿಸುವವನಿಗೆ ರಕ್ಷಣಾ, ಗತಿ, ಕಾಂತಿ, ಪ್ರೀತಿ, ತೃಪ್ತಿ, ಅವಗಮ, ಪ್ರವೇಶ, ಶ್ರವಣ, ಸ್ವಾಮಿತ್ವ, ಯಾಚನ, ಕ್ರಿಯಾ, ಇಚ್ಛಾ, ದೀಪ್ತಿ, ಆಲಿಂಗನ, ಹಿಂಸಾ, ದಾನ, ಭೋಗ, ವೃದ್ಧಿ ಹೀಗೆ ಹತ್ತೊಂಬತ್ತು ಗುಣಗಳು ಲಭ್ಯವಾಗುತ್ತೆ ಅನ್ನಲಾಗಿದೆ. ನಾನು ಹಿಂದಿನ ಸಂಚಿಕೆಯಲ್ಲಿ ಕೆಲ ಪ್ರಾಣಿಗಳ ಉಸಿರಾಟದ ಸಾಮಾನ್ಯ ಲೆಕ್ಕಾಚಾರ ತಿಳಿಸಿದ್ದೆ. ಈ ಸಂಚಿಕೆಯಲ್ಲಿ ಸಾಮಾನ್ಯವಾಗಿ ಕೆಲ ಪ್ರಾಣಿಗಳ ವಯೋಮಿತಿಯ ಅಂದಾಜು ಲೆಕ್ಕಾಚಾರ ತಿಳಿಸುತ್ತೇನೆ. ನಾಯಿ ಹದಿನೈದು ವರ್ಷ, ಹುಲಿ ಇಪ್ಪತ್ತೈದು ವರ್ಷ, ಕುದುರೆ ಮೂವತ್ತು ವರ್ಷ, ಆನೆ ಅರವತ್ತರಿಂದ ಎಪ್ಪತ್ತು ವರ್ಷ, ಮನುಷ್ಯ ನೂರು ವರ್ಷ, ಆಮೆ ನೂರ ಐವತ್ತೇಳು ವರ್ಷ. ಇದನ್ನು ನಾನು ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ಉಸಿರಾಟದ ಗಾಳಿ ಎಂದರೆ ಕೇವಲ ಆಮ್ಲಜನಕ ಮತ್ತು ಇಂಗಾಲದ ಡೈಆಕ್ಸೈಡಿನ ಮಿಶ್ರಣವಲ್ಲ, ಇದು ನಮ್ಮ ಪ್ರಾಣಶಕ್ತಿ. ಪ್ರಾಣವಾಯುವಿನ ಸಂಚಾರದಲ್ಲಿ ನಮ್ಮ ದೇಹದಲ್ಲಿ ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು ಕ್ರಿಯಾತ್ಮಕವಾಗುತ್ತೆ. ನಮ್ಮ ಉಸಿರಾಟದ ಕ್ರಿಯೆ ಏರುಪೇರಾಗಿದ್ದರೆ ನಮ್ಮಲ್ಲಿ ದೈಹಿಕ ಜಡತ್ವ, ಮಾನಸಿಕ ಅಸಮತೋಲನ ಉಂಟಾಗುತ್ತೆ. ಪ್ರಾಣಿಗಳ ಉಸಿರಾಟದ ಲೆಕ್ಕಾಚಾರಕ್ಕೆ ಬರೋಣ. ಆಮೆ ಒಂದು ನಿಮಿಷಕ್ಕೆ ಮೂರು ಬಾರಿ ಉಸಿರಾಡುತ್ತೆ. ಸಾಮಾನ್ಯವಾಗಿ ನೂರ ಐವತ್ತೇಳು ವರ್ಷ ಬದುಕುತ್ತೆ. ಉಳಿದೆಲ್ಲ ಪ್ರಾಣಿಗಳಿಗಿಂತ ಆಮೆ ದೀರ್ಘಾವಧಿಯವರೆಗೆ ಬದುಕುತ್ತೆ. ಇದಕ್ಕೆ ಕಾರಣ ಅದರ ಉಸಿರಾಟದ ಪ್ರಮಾಣ.
ನಾವು ಪ್ರಾಣಾಯಾಮ ಮಾಡುವಾಗ ಪೂರಕ, ಕುಂಭಕ, ರೇಚಕ ಮತ್ತು ಶೂನ್ಯಕ ಎಂಬ ಕ್ರಿಯೆ ಬರುತ್ತೆ. ಪೂರಕ ಎಂದರೆ ಗಾಳಿಯನ್ನು ಒಳಗೆ ಎಳೆದುಕೊಳ್ಳುವ ಕ್ರಿಯೆ. ಗಾಳಿಯನ್ನು ಒಳಗೆ ಹಿಡಿದಿಡುವ ಕ್ರಿಯೆಯನ್ನು ಕುಂಭಕ ಎನ್ನುತ್ತೇವೆ. ಗಾಳಿಯನ್ನು ಹೊರಗೆ ಹಾಕುವ ಕ್ರಿಯೆಯನ್ನು ರೇಚಕ ಎನ್ನುತ್ತಾರೆ. ಗಾಳಿಯನ್ನು ಹೊರಗೆ ಹಾಕಿದ ನಂತರ ಮತ್ತೆ ಗಾಳಿಯನ್ನು ಒಳಗೆ ಎಳೆದುಕೊಳ್ಳುವ ವರೆಗೂ ಇರುವ ಅಂತರವನ್ನು ಶೂನ್ಯಕ ಅನ್ನುತ್ತಾರೆ. ಇವುಗಳ ಪ್ರಮಾಣ ಸಂಖ್ಯೆಗಳ ಮೂಲಕ ಉದಾಹರಿಸಬಹುದಾದರೆ ಪೂರಕ ನಾಲ್ಕು ಪ್ರಮಾಣ, ಕುಂಭಕ ಎರಡು ಪ್ರಮಾಣ, ರೇಚಕ ಆರು ಪ್ರಮಾಣ ಮತ್ತು ಶೂನ್ಯಕ ಎರಡು ಪ್ರಮಾಣ. ನಮ್ಮ ಶ್ವಾಸಕೋಶದ ಕೆಳಗೆ ವಪೆ ಅಂತ ಒಂದು ತೆಳುವಾದ ಪೊರೆ ಇರುತ್ತೆ. ಇದು ಕೆಳಗೆ ಮೇಲೆ ಸಂಚರಿಸುತ್ತೆ. ಈ ಕಾರಣದಿಂದ ಶ್ವಾಸಕೋಶದಲ್ಲಿ ಸಂಕುಚನ ಮತ್ತು ವಿಕಸನ ಕ್ರಿಯೆ ಏರ್ಪಾಡಾಗುತ್ತೆ. ಶ್ವಾಸಕೋಶಗಳಲ್ಲಿನ ಸೂಕ್ಷ್ಮ ಶ್ವಾಸ ಚೀಲಗಳು ಆಮ್ಲಜನಕಯುಕ್ತ ಗಾಳಿಯನ್ನು ಹೀರಿಕೊಂಡು ದೇಹದ ಜೀವಕೋಶಗಳಿಗೆ ರವಾನಿಸುತ್ತೆ. ಅದೇ ರೀತಿ ಇಂಗಾಲದ ಡೈಆಕ್ಸೈಡ್ ಯುಕ್ತ ಗಾಳಿಯನ್ನು ಶ್ವಾಸಕೋಶದಿಂದ ಪಡೆದು ದೇಹದಿಂದ ಹೊರಹಾಕುತ್ತೆ. ಈ ಪ್ರಕ್ರಿಯೆ ದೇಹ ಮತ್ತು ಮನಸ್ಸಿನ ಮೇಲೆ ಪರಿಣಾಮ ಮಾಡುತ್ತೆ. ನಮ್ಮ ಉಸಿರಾಟದ ಪ್ರಕ್ರಿಯೆಯಲ್ಲಿ ಗಾಳಿಯನ್ನು ಒಳಗೆ ಎಳೆದುಕೊಳ್ಳುವ ಪ್ರಮಾಣಕ್ಕಿಂತ ಗಾಳಿಯನ್ನು ಹೊರಗೆ ಹಾಕುವ ಪ್ರಮಾಣ ದೀರ್ಘವಾಗಿದ್ದರೆ ನಮ್ಮ ಎಲ್ಲ ಜೀವಕೋಶಗಳಿಗೆ ಆಮ್ಲಜನಕ ಪೂರೈಕೆ ಆಗುತ್ತೆ. ನಾವೇನು ಮಾಡ್ತಾ ಇದ್ದೀವಿ ಅಂದ್ರೆ ಒಂದು ಕ್ಷಣಕ್ಕೆ ಗಾಳಿಯನ್ನು ಒಳಗೆ ತೆಗೆದುಕೊಳ್ತೀವಿ, ಹಾಗೆ ಆ ಕ್ಷಣಕ್ಕೆ ಗಾಳಿಯನ್ನು ಹೊರಗೆ ಹಾಕಿಬಿಡ್ತೀವಿ. ಇದು ಸರಿಯಾದ ಕ್ರಮ ಅಲ್ಲ. ನಾವು ಉಸಿರನ್ನು ಎಳೆದುಕೊಳ್ಳುವ ಪ್ರಮಾಣಕ್ಕಿಂತ ಗಾಳಿಯನ್ನು ಹೊರಗೆ ಹಾಕುವ ಪ್ರಮಾಣ ನಿಧಾನಕ್ಕೆ ದೀರ್ಘವಾಗಿರಬೇಕು. ಇದರಿಂದ ಬ್ಲಡ್ ಪ್ರೆಷರ್, ಮಾನಸಿಕ ಅಸಮತೋಲನ, ಉದ್ವೇಗ, ಕೋಪ ಇವುಗಳನ್ನು ಕಂಟ್ರೋಲ್ ಮಾಡಬಹುದು. ಓಂಕಾರ ಉಚ್ಚಾರಣೆಯು ನಮ್ಮ ಉಸಿರಿನ ಸ್ವಾಮಿತ್ವ ಹೊಂದಿದೆ. ಓ ಈ ರೀತಿ ಉಚ್ಚರಿಸಿದಾಗ ನಮ್ಮ ಶ್ವಾಸಕೋಶಕ್ಕೆ ಗಾಳಿಯನ್ನು ಎಲ್ಲಾ ಜೀವಕೋಶಗಳಿಗೂ ರವಾನಿಸಲು ಕಾಲಾವಕಾಶ ಸಿಗುತ್ತೆ ಮತ್ತು ಗಾಳಿಯನ್ನು ಹೊರಹಾಕುವ ಪ್ರಮಾಣ ದೀರ್ಘವಾಗುತ್ತೆ. ಅಕಾರವು ಪ್ರಣವದ ಪ್ರಥಮ ಪಾದ. ಇದು ಋಗ್ವೇದದ ಸಂಕೇತ. ಹೀಗೆ ಅಕಾರವನ್ನು ದೀರ್ಘವಾಗಿ ಉಚ್ಚರಿಸಿ ಊಕಾರ ಮಕಾರಗಳನ್ನು ಶಾರ್ಟ್ ಮಾಡಿದ್ರೆ ನಮ್ಮ ಜೀರ್ಣಾಂಗವು ಕ್ರಿಯಾತ್ಮಕಗೊಳ್ಳುತ್ತೆ, ಜೀರ್ಣಶಕ್ತಿ ಹೆಚ್ಚಾಗುತ್ತೆ. ಊಕಾರವು ಎರಡನೆಯ ಪಾದ, ಯಜುರ್ವೇದದ ಸಂಕೇತ. ಅಕಾರವನ್ನು ಶಾರ್ಟ್ ಮಾಡಿ ಹೀಗೆ ಊಕಾರವನ್ನು ದೀರ್ಘಗೊಳಿಸಿ ಮಕಾರವನ್ನು ಶಾರ್ಟ್ ಮಾಡಿ ಓಂಕಾರವನ್ನು ಉಚ್ಚರಿಸಿದರೆ ಶ್ವಾಸಕೋಶವು ಕ್ರಿಯಾತ್ಮಕವಾಗುತ್ತೆ. ಉಸಿರಾಟಕ್ಕೆ ಸಂಬಂಧಿಸಿದ ಕಾಯಿಲೆಯನ್ನು ತಡೆಯಬಹುದು. ಮಕಾರವು ಮೂರನೆಯ ಪಾದ, ಸಾಮವೇದದ ಸಂಕೇತ. ಓಂ.
ಹೀಗೆ ಅಕಾರ ಉಕಾರಗಳನ್ನು ಸ್ವಲ್ಪ ಶಾರ್ಟ್ ಮಾಡಿ ಮಕಾರವನ್ನು ದೀರ್ಘಗೊಳಿಸಿ ಓಂಕಾರವನ್ನು ಉಚ್ಚರಿಸಿದರೆ ನಮ್ಮ ಗಂಟಲಿನ ಭಾಗ, ಧ್ವನಿಪೆಟ್ಟಿಗೆ, ಥೈರಾಯ್ಡ್ ಗ್ರಂಥಿ, ಮೇಧಸ್ಸು, ನಾಲಿಗೆ ಕ್ರಿಯಾತ್ಮಕವಾಗುತ್ತೆ. ಓ ಹೀಗೆ ದೀರ್ಘ ಓಂಕಾರ ಉಚ್ಚಾರದಿಂದ, ಅಂದರೆ ಅಕಾರಕ್ಕಿಂತ ಊಕಾರ ದೀರ್ಘವಾಗಿ, ಊಕಾರಕ್ಕಿಂತ ಮಕಾರ ದೀರ್ಘವಾಗಿ ಉಚ್ಚರಿಸಿದರೆ ನಮ್ಮ ಎಲ್ಲ ಸಪ್ತಚಕ್ರಗಳು ಕ್ರಿಯಾತ್ಮಕವಾಗುತ್ತೆ. ಎಲ್ಲ ಸಪ್ತಚಕ್ರಗಳು ಕ್ರಿಯಾತ್ಮಕವಾದರೆ ಬಹಳಷ್ಟು ಕಾಯಿಲೆಯನ್ನು ತಡೆಯಬಹುದು. ನಾವು ಯಾವಾಗಲೂ ಊಟ ಮಾಡುವಾಗ ಮತ್ತು ಮಾತನಾಡುವಾಗ ಬಿಟ್ಟು ಉಳಿದ ಸಮಯದಲ್ಲಿ ದೀರ್ಘವಾಗಿ ನಾಭಿಯವರೆಗೂ ಉಸಿರನ್ನು ಒಳಗೆ ಎಳೆದುಕೊಂಡು ನಿಧಾನವಾಗಿ ಮೂಗಿನ ಮೂಲಕ ಉಸಿರನ್ನು ಪೂರ್ತಿಯಾಗಿ ಹೊರಹಾಕುವ ಅಭ್ಯಾಸ ಮಾಡಿಕೊಳ್ಳಬೇಕು. ಇದರಿಂದ ನಮ್ಮ ದೇಹದಾದ್ಯಂತ ಸಕಲ ಅಂಗಾಂಗಗಳಿಗೂ ಪ್ರಾಣವಾಯುವಿನ ಸಂಚಾರವಾಗಿ ಚೈತನ್ಯ ತುಂಬುತ್ತದೆ. ನಮ್ಮ ದೇಹ ಮತ್ತು ಮನಸ್ಸನ್ನು ಸಮಸ್ಥಿತಿಗೊಳಿಸಿ ಉತ್ತಮ ಆರೋಗ್ಯ ಕೊಡುತ್ತದೆ. ನಮ್ಮ ಜೀವನದುದ್ದಕ್ಕೂ ಔಷಧಿ ತೆಗೆದುಕೊಂಡೇ ಬದುಕಬೇಕೆಂದೇನಿಲ್ಲ. ದಿನನಿತ್ಯ ಕೆಲ ಸಮಯ ಆಂ ಅಥವಾ ಓಂ ಉಚ್ಚರಿಸಿದರೆ ನಮ್ಮ ದೇಹದ ಆರೋಗ್ಯ ಸ್ಥಿತಿ ಸುಧಾರಿಸುತ್ತೆ. ನೀವು ಭಯದ ಪ್ರವೃತ್ತಿಯವರಾಗಿದ್ದರೆ ಅಥವಾ ನೀವು ಕೆಟ್ಟ ಕೆಟ್ಟ ಕನಸುಗಳಿಂದ ಬೆಚ್ಚಿ ಬೀಳುವವರಾಗಿದ್ದರೆ ದಿನದ ಕೆಲ ಸಮಯ ಆಂ ಅಥವಾ ಓಂ ಅನ್ನು ಉಚ್ಚರಿಸಿ. ನಿಮಗೆ ಚಂಚಲ ಪ್ರವೃತ್ತಿ ಇದೆ, ಯಾವುದರಲ್ಲೂ ಸ್ಥಿರತೆ ಇಲ್ಲ ಅಂತಾದರೆ ಇದನ್ನ ದಿನದ ಕೆಲ ಸಮಯ ಉಚ್ಚರಿಸಿ. ನಿಮ್ಮ ನಾಭಿಯಿಂದ ಆಂ ಅಥವಾ ಓಂ ಪ್ರಣವ ಮಂತ್ರ ಅನುರಣಿಗೊಂಡರೆ ಕೆಲ ದಿನಗಳಲ್ಲಿ ನಿಮ್ಮಲ್ಲಿ ಬಹಳಷ್ಟು ಸುಧಾರಣೆಗಳು ಕಂಡುಬರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಗಾಯತ್ರಿ ಮಂತ್ರದ ಮಹತ್ವದ ಬಗ್ಗೆ ನೋಡೋಣ. ಧನ್ಯವಾದಗಳು.